ಆತ್ಮೀಯ ಶಿಕ್ಷಕ ಮಿತ್ರರೇ, ವೇತನ ಪ್ಯಾಕೇಜ್ ನಿಮ್ಮ ಅಕೌಂಟ್ಗೆ ಮಾಡಿಸಿಲ್ವಾ? ಹಾಗಾದ್ರೆ ಬೇಗ ಮಾಡಿಸಿ. ಮಾಡಿಸಿದ್ರೂ ಕೂಡ, ಎಸ್ ಎಸ್ ಪೋರ್ಟಲ್ನಲ್ಲಿ ದಾಖಲಿಸಿಲ್ವಾ ಅಂದರೂ ಕೂಡ ನಿಮ್ಮ ವೇತನ ತಡೆಹಿಡಿಯಲಾಗುವುದು. ನೀವು ನಿಮ್ಮ ವೈಯಕ್ತಿಕ ಇ ಎಸ್ ಎಸ್ ಪೋರ್ಟಲ್ನಲ್ಲಿ ನಮೂದಿಸದಿದ್ದರೆ H R M S login ವೇಳೆ ಪರದೆಯ ಮೇಲೆ ಈ ರೀತಿ ಕಾಣುತ್ತದೆ. ನಿಮ್ಮ ಮೊಬೈಲ್ನಲ್ಲಿಯೇ ಇದನ್ನು ಅಪ್ಡೇಟ್ ಮಾಡಿಕೊಳ್ಳಬಹುದು. ಅದಕ್ಕಾಗಿ ನೀವು ಮೊದಲು ನಿಮ್ಮ ಮೊಬೈಲ್ ಕ್ರೋಮ್ ಬ್ರೌಸರ್ನ್ನು ಓಪನ್ ಮಾಡಿಕೊಳ್ಳಿ. ನಂತರ ಇ ಎಸ್ ಎಸ್ ಲಾಗಿನ್ ಎಂದು ಟೈಪ್ ಮಾಡಿ. ಮೊದಲ ಅಧಿಕೃತ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಪಾಲಿಸಿಗಳ ಕುರಿತು ಮಾಹಿತಿಯ ಪರದೆಯನ್ನು ಕಾಣಬಹುದು. ಅದನ್ನು ಓದಿಕೊಂಡು ಕೆಳಗೆ ಇರುವ ಕ್ಲೋಸ್ ಬಟನ್ ಕ್ಲಿಕ್ ಮಾಡಿ. ನಂತರ ನಿಮ್ಮ I D, ನಿಮ್ಮ ಕೆ ಜಿ I D ಸಂಖ್ಯೆಯನ್ನು ನಮೂದಿಸಿ. ನಂತರ ನಿಮ್ಮ ಪಾಸ್ವರ್ಡ್ ನಮೂದಿಸಿ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒ ಟಿ ಪಿ ಬರುತ್ತದೆ, ಅದನ್ನು ನಮೂದಿಸಿ. ನಂತರ ಕ್ಯಾಪ್ಚಾವನ್ನು ನಮೂದಿಸಿ ಲಾಗಿನ್ ಆಗಬೇಕು. ಈ ರೀತಿಯಾದ ಪುಟ ಓಪನ್ ಆಗುತ್ತದೆ. ಎಡಭಾಗದಲ್ಲಿರುವ P M J J Y ಎಂದು ಇರುವ ಗುಂಡಿಯನ್ನು ಕ್ಲಿಕ್ ಮಾಡಿ. ನಿಮಗೆ ಈ ರೀತಿಯಾದ ಮಾಹಿತಿ ಕಂಡುಬರುತ್ತದೆ. ಇಲ್ಲಿ ವೇತನ ಪ್ಯಾಕೇಜ್ಗೆ ಒಳಪಟ್ಟ ನಿಮ್ಮ ಖಾತೆಯ ಬ್ಯಾಂಕ್ ಹೆಸರು ನಮೂದಿಸಿ, ನಂತರ ಬ್ರಾಂಚ್ ಹೆಸರು ನಮೂದಿಸಿ, ಅಂತೆಯೇ I F S C code ನಮೂದಿಸಿ, ನಂತರ ಕೊನೆಯಲ್ಲಿ ನಿಮ್ಮ ಖಾತೆ ಸಂಖ್ಯೆಯನ್ನು ನಮೂದಿಸಿ. ನಿಮ್ಮ P M J J B Y ಹಾಗೂ P M S B Y policy ನೋಂದಾಯಿಸಿಕೊಂಡ ದಿನಾಂಕವನ್ನು ನಮೂದಿಸಿ. ಕೆಳಗೆ ಇರುವ ಆಟೋ ರಿನಿವಲ್ ಎಸ್ ಎಂದು ಕ್ಲಿಕ್ ಮಾಡಿ. ಕೊನೆಯಲ್ಲಿ ಸಬ್ಮಿಟ್ ಎಂದು ಕ್ಲಿಕ್ ಮಾಡಿ. ನಿಮ್ಮ ವೇತನ ಪ್ಯಾಕೇಜ್ ಹಾಗೂ ಪಾಲಿಸಿ ಮಾಹಿತಿ ಎರಡು ಅಪ್ಡೇಟ್ ಆಯಿತು. ಇನ್ನು ನಿಮ್ಮ ವೇತನಕ್ಕೆ ಯಾವುದೇ ತಡೆಯಿರುವುದಿಲ್ಲ.